Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಶುಕ್ರವಾರ ನಮಗೆ ತುಂಬಾ ಚೆನ್ನಾಗಿರುತ್ತೆ. ಯಾಕಂದರೆ ಲಕ್ಷ್ಮಿಯ ವಾರ ಅಂತ ಕೂಡ ಹೇಳ್ತೀವಿ. ಹಾಗೂ ನವರಾತ್ರಿಗಳಲ್ಲಿ ನಮಗೆ ಐದನೆಯ ದಿನ ಆಗಿರೋದ್ರಿಂದ ಇನ್ನೂ ಅದ್ಭುತವಾಗಿರುತ್ತೆ. ಲಕ್ಷ್ಮಿಯ ವಾರ ಅಂತ ಹೇಳಿದೆ ನಾನು. ನಮ್ಮ ಮನೆಗಳಲ್ಲಿ ಇರುವಂಥ ನಾನಾ ಥರದ ಸಮಸ್ಯೆಗಳನ್ನು, ತುಂಬ ಜನಕ್ಕೆ ಸಮಸ್ಯೆಗಳು ಯಾವ ಥರ ಕಾಡ್ತಾ ಇರುತ್ತೆ ಅಂದರೆ, ಒಂದು ಸಮಸ್ಯೆಯನ್ನು ನಾವು ತೀರಿಸ್ಕೊಳ್ಬೇಕು, ಅದನ್ನು ಬಗೆಹರಿಸ್ಕೊಳ್ಬೇಕು ಅಂತ ಎಷ್ಟೆಲ್ಲ ಪ್ರಯತ್ನಪಟ್ಟು ಕಷ್ಟಪಟ್ಟು ಅದಕ್ಕೊಂದು ಸೊಲ್ಯೂಷನ್ ಹುಡುಕಿರ್ತೀವಿ. ಮತ್ತು ಅದಕ್ಕಿಂತ ಡಬಲ್ ಆದಂಥ ಇನ್ಯಾವುದೋ ಒಂದು ಕಷ್ಟ ಸಮಸ್ಯೆ ಅನ್ನೋದು ಬಂದಿರುತ್ತೆ. ಅದಕ್ಕೆ ಪರಿಹಾರ ಹುಡ್ಕೊಳ್ಳೋದಕ್ಕೆ ನಾವು ತುಂಬ ಕಷ್ಟಪಡ್ತಾ ಇರ್ತೀವಿ. ಆ ಥರ ಇರಬೇಕಾದ್ರೆ ಈ ಸಮಸ್ಯೆಗಳಲ್ಲೇ ನಾವು ಒದ್ದಾಡಬೇಕಾ ಅಂತ ಮನುಷ್ಯನಿಗೆ ಅನಿಸೋದು ಸಹಜ. ಆದರೆ ಸಾಧಾರಣವಾಗಿ ನೋಡಿ ಸ್ನೇಹಿತರೆ, ದೊಡ್ಡ ದೊಡ್ಡ ಸಮಸ್ಯೆಗಳು ಬಂದಾಗಲೂ ಕೂಡ ನಾವು ಈ ಚಿಕ್ಕ ಪರಿಹಾರಗಳನ್ನು ಮಾಡಿಕೊಂಡಾಗ ಮಾತ್ರ ರಿಸಲ್ಟ್ ತುಂಬ ಚೆನ್ನಾಗಿ ಬರುತ್ತೆ. ತುಂಬ ಜನಕ್ಕೆ ಏನು ಅನಿಸುತ್ತೆ ಅಂದರೆ, ಇಷ್ಟೆಲ್ಲ ಸಮಸ್ಯೆಗಳು ನಮಗಿರ್ಬೇಕಾದ್ರೆ ಈ ಚಿಕ್ಕ ಪರಿಹಾರಗಳಲ್ಲಿ ಏನು ರಿಸಲ್ಟ್ ಸಿಗಬಹುದು ಅಂತಂದ್ಬಿಟ್ಟು ಡೌಟ್ ಪಟ್ಬಿಡ್ತಾರೆ. ಆ ಥರ ಸಂಶಯ ಪಟ್ಕೊಳ್ಳೋದಕ್ಕೆ ಹೋಗಬೇಡಿ. ಎಷ್ಟೋ ದೊಡ್ಡ ಸಮಸ್ಯೆಗಳಿಗೂ ಕೂಡ ಒಂದು ಚಿಕ್ಕ ಒಂದು ಪರಿಹಾರವನ್ನು ಮಾಡಿಕೊಂಡ್ರೆ ತುಂಬ ದೊಡ್ಡ ಪರಿವರ್ತನೆ, ಬದಲಾವಣೆ, ಮನಸ್ಸಿಗೆ ನೆಮ್ಮದಿ, ಸಂತೋಷ ಎಲ್ಲವೂ ಸಿಗುತ್ತೆ. ಇದು ನಿಜ ಕೂಡ ಹೌದು. ಅದಕ್ಕೋಸ್ಕರ ಪ್ರತಿನಿತ್ಯ ಯಾವುದಾದ್ರೂ ಒಂದು ಕಷ್ಟ, ಈ ಕಣ್ಣೀರು, ಈ ಕಾರ್ಪಣ್ಯ, ಇದು ಯಾವುದು ಕೂಡ ನಮಗೆ ಬರಬಾರ್ದು ಅಂತ ನಾವು ಅಂದ್ಕೊಳ್ತೀವಿ. ಆದರೆ ಮನುಷ್ಯ ಅಂತ ಅಂದಮೇಲೆ ಸಮಸ್ಯೆಗಳು ನಮ್ಮ ಜೊತೆಯಲ್ಲೇ ಇರುವಂಥದ್ದು. ಅದನ್ನು ನಾವು ಮೆಟ್ಟಿ ಮುಂದೆ ಹೋಗೋದಕ್ಕೆ ಧೈರ್ಯವನ್ನು ತಗೊಳ್ಬೇಕು. ಅದನ್ನು ಒಂದು ಆ ಪ್ರಾಬ್ಲಮ್ಗೆ ನಾವು ಒಂದು ಸೊಲ್ಯೂಷನನ್ನು ಹುಡುಕೊಳ್ಳೋದಕ್ಕೆ ಪ್ರಯತ್ನ ಪಡಬೇಕು. ಆದರೆ ಕಷ್ಟನೇ ಬರಬಾರ್ದು ಅಂತ ಹೇಳಿದ್ರೂ ಕೂಡ ನಾವು ಯಾವುದೇ ರೀತಿಯಲ್ಲೂ ಕಷ್ಟವನ್ನು ತಪ್ಪಿಸ್ಕೊಳ್ಳೋದಕ್ಕಾಗೋದಿಲ್ಲ. ಮಾನವ ಜೀವನದಲ್ಲಿ ಬರುವಂಥ ಸಮಸ್ಯೆಗಳಿಗೆ ಅದು ಶಾಶ್ವತವಾಗಿ ನಿಲ್ಲೋದಿಲ್ಲ ಸ್ನೇಹಿತರೆ. ಅದನ್ನು ನಾವು ಯಾವ ಥರ ಮಾಡ್ಕೊಳ್ಬೇಕು. ಶುಕ್ರವಾರ ಅಂದಾಗ ತುಂಬ ಜನಕ್ಕೆ ಅತಿ ಒಂದು ನಂಬಿಕೆ ಅಥವಾ ತುಂಬಾ ಒಂದು ಭಕ್ತಿಯಿಂದ ಏನೆಲ್ಲ ನಾವು ಮಾಡ್ಕೊಂಡಿದ್ದೀವಿ, ನಮ್ಮ ಇಷ್ಟ ದೇವರನ್ನು, ಕುಲ ದೇವರನ್ನು ಹಾಗೂ ಮನೆ ದೇವರನ್ನು ಕೇಳ್ಕೊಳ್ತಾ ಇದ್ದೀವಿ, ಯಾವುದೇ ರೀತಿಯಾದಂಥ ಫಲ ಸಿಗ್ತಾ ಇಲ್ಲ ಅಂತ ಅಂದ್ಕೊಳ್ತಾರೆ. ಮನಸ್ಸಿಗೆ ಕಷ್ಟ ಆಗುತ್ತೆ. ನಾವು ಮಾಡುವಂಥ ಕೆಲಸಗಳು, ನಮ್ಮ ಕರ್ಮ, ಅದರ ಮೇಲೆ ನಮಗೆ ಫಲ ಅನ್ನೋದು ಸಿಗುತ್ತೆ. ಇದನ್ನು ಕೂಡ ನಾವು ನೆನಪಲ್ಲಿ ಇಟ್ಕೊಳ್ಬೇಕು ಸ್ನೇಹಿತರೆ. ಈ ಕಷ್ಟಗಳು ಎಷ್ಟೇ ಬರಲಿ, ನಾವು ಕೆಲಸ ಕೂಡ ಮಾಡ್ತಾ ಇರಬೇಕು. ಮಾಡುವಂಥ ಕೆಲಸದಲ್ಲಿ ಈ ಪರಿಹಾರಗಳನ್ನು ಹುಡುಕೊಂಡಾಗ ಅದಕ್ಕೆ ಒಳ್ಳೆ ರಿಸಲ್ಟ್ ಅನ್ನೋದು ಬರುತ್ತೆ. ಲವಂಗಗಳು ಅನ್ನೋದು ಬಹಳ ದೊಡ್ಡ ಪಾತ್ರ ವಹಿಸುತ್ತೆ ಪರಿಹಾರ ಶಾಸ್ತ್ರಗಳಲ್ಲಿ. ನಮಗೆ ಬರುವಂಥ, ಮನುಷ್ಯನಿಗೆ ಬರುವಂಥ ಸಮಸ್ಯೆಗಳು ದುಡ್ಡು ಕಾಸಿಗೆ ಮುಖ್ಯವಾಗಿ ದುಡ್ಡನ್ನು ಆಕರ್ಷಿಸುವಂಥ, ದುಡ್ಡನ್ನು ಮ್ಯಾಗ್ನೆಟ್ ರೀತಿ ನಮ್ಮ ಕಡೆ ಅಟ್ರ್ಯಾಕ್ಟ್ ಮಾಡುವಂಥ ಹಾಗೂ ಧನದ ರೇಖೆಗಳನ್ನು ತೆರೆದುಕೊಳ್ಳುವಂಥ, ಧನದ ದ್ವಾರಗಳು ಕೂಡ ಓಪನ್ ಆಗುವಂಥ ಎಲ್ಲ ರೀತಿಯ ಸಾಧ್ಯತೆಗಳು ಕೂಡ ಲವಂಗದ ಪರಿಹಾರದಿಂದ ನಮಗೆ ರಿಸಲ್ಟು ಕಂಡುಕೊಳ್ಬಹುದು, ಸಿಗುತ್ತೆ ಅಂತ ಹೇಳ್ತೀನಿ. ಇದಕ್ಕೆ ನಮಗೆ ಮೊಗ್ಗಿರುವಂಥ ಲವಂಗಗಳು ಮಾತ್ರ ಕೆಲಸಕ್ಕೆ ಬರುತ್ತೆ. ನಾವು ಮೊಗ್ಗಿಲ್ಲದೆ ಇರುವಂಥ ಲವಂಗಗಳನ್ನು ತಗೊಳ್ಬಾರ್ದು. ಈ ಪರಿಹಾರಗಳನ್ನು ನಾವು ಮಾಡಿಕೊಳ್ಳುವಾಗ, ಮಾಡ್ಕೊಳ್ಳೋದಕ್ಕೂ ಮುಂಚೆ ನಾವು ಬೇರೆಯವರ ಹತ್ರ ಹೇಳ್ಕೊಳ್ಬಾರ್ದು. ನರದೃಷ್ಟಿ ಅನ್ನೋದು ತುಂಬಾ ಕೆಟ್ಟ ಪ್ರಭಾವ ಬೀರುತ್ತೆ. ಅದು ಮನುಷ್ಯನ ಜೀವನದ ಮೇಲೆ, ನಮ್ಮ ಲೈಫ್ ಸ್ಟೈಲ್ ಮೇಲೆ. ಪ್ರತಿಯೊಬ್ಬರಿಗೂ ಇದು ಗೊತ್ತಿರುವಂಥದ್ದೇ. ಯಾರೋ ಎಲ್ಲೋ ಕೂತ್ಕೊಂಡು ನಮ್ಮ ಬಗ್ಗೆ ಅವ್ರಿಗೆ ತುಂಬ ಒಂದು ನಿರಾಸಕ್ತಿ ಇರುತ್ತೆ, ಕೋಪ ಇರುತ್ತೆ, ದುಃಖ ಇರುತ್ತೆ, ಅಳ್ತಾ ಇರ್ತಾರೆ. ಅಂದರೆ ಇವರು ಚೆನ್ನಾಗಿದ್ದಾರೆ, ನಮಗಿಂತ ಚೆನ್ನಾಗಾಗಿದ್ದಾರೆ, ನಮಗೆ ನಾವು ಇರೋ ರೀತಿಯಲ್ಲೇ ಇದ್ದೀವಿ ಅಂತ ಅಸೂಯೆ ಪಟ್ಕೊಳ್ತಾರೆ ನೋಡಿ. ಆ ಎಫೆಕ್ಟು ಸೀದಾ ನಮಗೆ ಬಂದು ತಟ್ಟುತ್ತೆ. ಅದಕ್ಕೋಸ್ಕರ ಶುಕ್ರವಾರ ನೀವು ತಪ್ಪದೇ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಚೆನ್ನಾಗಿರುವಂಥ ಒಂದು ವೀಳ್ಯದೆಲೆಯನ್ನು ತಗೊಳ್ಬೇಕು. ಮೊಗ್ಗಿರುವಂಥ 3 ಲವಂಗಗಳನ್ನು ತಗೊಳ್ಳಿ. ಸಿಂಧೂರ ಇದ್ದರೆ ಬಹಳ ಒಳ್ಳೆಯದು. ಸಿಂಧೂರ ಇಲ್ಲ ಅಂತ ಹೇಳಿದ್ರೆ ಕುಂಕುಮವನ್ನು ತಗೊಳ್ಬಹುದು. ಸಿಂಧೂರ ಅಂದರೆ ಆಂಜನೇಯ ಸ್ವಾಮಿಗೂ ಕೂಡ ಬಹಳ ಇಷ್ಟವಾಗಿರುವಂಥದ್ದು. ನಮಗೆ ಶತ್ರುಗಳಿದ್ದರೆ, ಏನೋ ಒಂದು ಭಯ ಕಾಡ್ತಾ ಇದ್ದರೆ, ಕೆಲಸಗಳಲ್ಲಿ ನಮಗೆ ಸರಿಯಾದಂಥ ಒಂದು ರೆಸ್ಪಾನ್ಸ್ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ಸಿಂಧೂರವನ್ನು ತಗೊಂಡ್ರೆ ಬೆಸ್ಟ್ ರಿಸಲ್ಟನ್ನು ಕೊಡುತ್ತೆ. ಇಷ್ಟನ್ನು ಇಟ್ಬಿಟ್ಟು ನೀವು ವೀಳ್ಯದೆಲೆಯಲ್ಲಿ ಅದನ್ನು ನೀವು ದೇವ್ರ ಮನೆಯಲ್ಲಿ ಇಟ್ಬಿಟ್ಟು ಕೇಳ್ಕೊಳ್ಬೇಕು. ನಿಮ್ಮ ಸಮಸ್ಯೆಗಳು ಯಾವುದೇ ರೂಪದಲ್ಲಿದ್ದರೂ ಅದು ತೀರಿಸ್ಕೊಳ್ಳೋದಕ್ಕೆ ಒಂದು ಅವಕಾಶವನ್ನು, ಒಂದು ದಾರಿಯನ್ನು ನೀನು ತೋರಿಸು ತಾಯಿ ಅಂತಂದ್ಬಿಟ್ಟು ಕೇಳ್ಕೊಳ್ಬೇಕು. ಯಾಕಂದರೆ ನಮಗೆ ಅವಕಾಶಗಳು ಅಂತ ಬಂದಾಗ ಕಷ್ಟಗಳಲ್ಲಿ ನಮಗೆ ಅವಕಾಶಗಳು ಅನ್ನೋದು ಬಹಳ ಮುಖ್ಯ. ಆ ಅವಕಾಶಗಳನ್ನು ನಾವು ಪಡ್ಕೊಳ್ಳೋದಕ್ಕೆ ಕೇಳ್ಕೊಳ್ಬೇಕಾಗುತ್ತೆ. ಆಗ ಕಷ್ಟಗಳು ದೂರ ಆಗಿಬಿಡುತ್ತೆ. ಇನ್ನು ಇದನ್ನು ವೀಳ್ಯದೆಲೆ ಸಮೇತ ಮಾರನೇ ದಿನ ಯಾರು ತುಳಿದೇ ಇರುವ ಗಿಡಗಳ ಹತ್ರ ನೀವು ಹಾಕಬೇಕಾಗುತ್ತೆ. ಇನ್ನೊಂದು ಪರಿಹಾರ ಬಂದು ಲವಂಗದ ಪರಿಹಾರ ತುಂಬ ಚೆನ್ನಾಗಿರುತ್ತೆ. ಯಾರು ಶುಕ್ರವಾರದ ದಿನಗಳಲ್ಲಿ ಸ್ವಲ್ಪ ಪಚ್ಚ ಕರ್ಪೂರ ಹಾಗೂ 2 ಮೊಗ್ಗಿರುವಂಥ ಲವಂಗಗಳನ್ನು ಕೇಳಿಕೊಂಡು ಲಕ್ಷ್ಮೀದೇವಿಯ ಪಾದದ ಮುಂದೆ ಇಟ್ಬಿಟ್ಟು ಅದನ್ನು ತಗೊಂಡು ಪರ್ಸಲ್ಲಿ ಇಟ್ಕೊಳ್ತಾರೆ ನೋಡಿ, ಅವ್ರಿಗೆ ಸದಾಕಾಲ ದುಡ್ಡಿಗೆ ಕೊರತೆ ಅನ್ನೋದು ಇರೋದಿಲ್ಲ. ಈ ಟಿಪ್ಸನ್ನು ನೀವು ಫಾಲೋ ಮಾಡಬಹುದು. ಅಂದರೆ ಸಣ್ಣ ಪುಟ್ಟದ್ದಿರುತ್ತೆ, ದೊಡ್ಡ ಪರಿವರ್ತನೆ ಅನ್ನೋದು ನಮಗೆ ಚೆನ್ನಾಗಿ ಬರುತ್ತೆ. ಮಾಡ್ಕೊಳ್ಳಿ ಇದನ್ನು. ಮತ್ತೊಂದು ಪರಿಹಾರ ಬಂದು ಗಾಜಿನ ಲೋಟದಲ್ಲಿ ನೀರನ್ನು ತಗೊಳ್ಬೇಕು. ಇದಕ್ಕೆ ಸಿಂಧೂರ ಇರಬೇಕು. ಸಿಂಧೂರ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ.
ಅದಿಲ್ಲ ಅಂದರೆ ನೀವು ಕುಂಕುಮವನ್ನು ಕೂಡ ತಗೊಳ್ಬಹುದು. ಮೊಗ್ಗಿರುವಂಥ ಲವಂಗಗಳನ್ನು ತಗೊಳ್ಳಿ. ಮೊದಲು ಗಾಜಿನ ಲೋಟದಲ್ಲಿ ನೀರಿಟ್ಕೊಂಡು ಅದ್ರ ಒಳಗಡೆ ನೀವು ಸಿಂಧೂರವನ್ನು ಒಂದು 2 ಚಿಟಿಕೆ ಹಾಕಬೇಕು ಅಷ್ಟೇ, ಜಾಸ್ತಿ ಹಾಕೋದಕ್ಕೆ ಹೋಗಬೇಡಿ. ಆಮೇಲೆ ಮೊಗ್ಗಿರುವಂಥ ಲವಂಗಗಳನ್ನು ಹಾಕಿಬಿಟ್ಟು ನಿಮ್ಮ ಕೈಯಲ್ಲಿ, ಎರಡೂ ಕೈಗಳಲ್ಲಿ ಈ ಲೋಟವನ್ನು ಇಟ್ಕೊಳ್ಬೇಕು. ಇಟ್ಕೊಂಡು ನಿಮ್ಮ ಮುಖವನ್ನು ಆ ಲೋಟದಲ್ಲಿ ನೋಡಬೇಕು. ಅಂದರೆ ಪ್ರತಿಬಿಂಬ ಕಾಣಿಸುತ್ತೋ ಬಿಡುತ್ತೋ ನೀವು ಅದನ್ನು ನೋಡಿಬಿಟ್ಟು ನೋಡ್ಕೊಳ್ತೋ ನಿಮ್ಮ ಸಮಸ್ಯೆಗಳು, ನಿಮ್ಮ ಕಷ್ಟ ಕಾರ್ಪಣ್ಯಗಳು, ಆ ಬಾಧೆ ಏನಿರುತ್ತೆ ಮನೆಯಲ್ಲಿ, ತುಂಬ ನಾವು ಏನೋ ಒಂದು ಆ ಕಷ್ಟಗಳಿಂದ ಹೊರಗೆ ಬರಬೇಕು, ಅದನ್ನು ಕೇಳ್ಕೊಳ್ಬೇಕಾಗುತ್ತೆ. ನೀವು ಕೇಳಿಕೊಂಡು ರಾತ್ರಿ ಪೂರ್ತಿ ನೀವು ಎಲ್ಲಿ ಮಲಗ್ತೀರ ನೋಡಿ, ಆ ಜಾಗದಲ್ಲಿ ನಿಮ್ಮ ತಲೆ ಯಾವ ಕಡೆ ಹಾಕಿ ಮಲಗ್ತೀರೋ ಆ ಕಡೆ ಸ್ವಲ್ಪ ಇಡಬೇಕಾಗುತ್ತೆ. ನಾವು ಮೇಲೆ ಮಲಗ್ತೀವಿ, ಕೆಳಗಡೆ ಇಡಬಹುದಾ, ಪಕ್ಕದಲ್ಲಿ ಇಡಬಹುದಾ ನೋಡ್ಕೊಳ್ಳಿ. ನಿಮಗೆ ಕಂಫರ್ಟಬಲ್ ಯಾವ ಕಡೆ ಇರುತ್ತೋ ಆ ಕಡೆ ನೋಡಿಬಿಟ್ಟು ಇಡಬೇಕು. ಇದ್ರ ಮೇಲೆ ಯಾವುದೇ ರೀತಿಯಾದಂಥ ಪ್ಲೇಟ್ ಆಗಿರಬಹುದು, ಬುಕ್ಕು, ಪೇಪರು ಏನು ಇಡೋದಕ್ಕೆ ಹೋಗಬೇಡಿ. ಸುಮ್ಮನೆ ಆ ಲೋಟವನ್ನು ಹಾಗೆ ಇಡಿ. ರಾತ್ರಿ ಪೂರ್ತಿ ನಿಮ್ಮ ಮನಸ್ಸಲ್ಲಿ, ನಿಮ್ಮ ದೇಹದಲ್ಲಿ, ನಿಮ್ಮ ಮನೆಯಲ್ಲಿ ಆ ನೆಗೆಟಿವ್, ಆ ಕೆಟ್ಟ ಶಕ್ತಿ ಅದು ಎಲ್ಲವನ್ನು ಕೂಡ ಈ ಲೋಟದಲ್ಲಿ ಹಾಕಿರುವಂಥ ನೀರು, ಲವಂಗಗಳು ಹಾಗೂ ಸಿಂಧೂರ ಇದೆಲ್ಲವೂ ಕೂಡ ಅಬ್ಸರ್ವ್ ಮಾಡಿಕೊಳ್ಳುತ್ತೆ. ಕೆಟ್ಟ ಆಲೋಚನೆಗಳನ್ನು ಕೂಡ ಅಬ್ಸರ್ವ್ ಮಾಡಿಕೊಂಡು ಒಳ್ಳೆ ರೀತಿಯಾದಂಥ ಒಂದು ನಮಗೆ ಆ ಕೆಲಸ ನಾವು ಮಾಡೋದಕ್ಕೆ ಒಳ್ಳೆ ಮನಸ್ಸು, ಆಲೋಚನೆ ಇದೆಲ್ಲವೂ ಕೂಡ ನಮಗೆ ಒಂದು ಆಶೀರ್ವಾದದ ರೂಪದಲ್ಲಿ ಸಿಗುತ್ತೆ. ಮಾರನೇ ದಿನ ಅದನ್ನು ತಗೊಂಡೋಗಿ ದೂರದಲ್ಲಿ ಚೆಲ್ಲಿಬಿಟ್ಟು ಬನ್ನಿ. ಇಷ್ಟೇ ಸುಲಭವಾಗಿ.